ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರ್ಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಾಹನವು ಬೇಕಾದಲ್ಲಿ ವಿಡಿಯೋದ ಎಂಡಲ್ಲಿ ಕೊಡುವ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಗಾಡಿಯು ಟಾಟಾ ಜೆಸ್ಟ್ ಆಗಿದ್ದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾಲೀಕರಿಂದ ಕೇಳೋಣ ಬನ್ನಿ. ಸರ್, ಅದು ಮಾಡಲ್ ಹೇಳಿ.
14 ಸರ್.
ಜಸ್ಟ್ ಮಾಡಲ್ 14 ಅಲ್ವಾ?
ಹಾಂ ಸರ್, ಟಾಪ್ ಎಂಡ್ 14 ಸರ್.
ಟಾಪ್ ಎಂಡಾ?
ಹಾಂ ಸರ್.
ಓನರ್ ಎಷ್ಟಾಗಿದೆ?
ಓನರ್ 400 ಐತೆ ಸರ್.
ನಾಲ್ಕನೇ ಓನರ್ ಆಗಿದೆಯಾ?
ಹಾಂ ಸರ್.
ರೀಪೇಂಟು, ಆಕ್ಸಿಡೆಂಟು ಈ ಥರ ಏನಾದರೂ ಆಗಿದೆಯಾ?
ಏನು ಇಲ್ಲ ಸರ್, ಶೋರೂಮ್ ಹೆಂಗಿತ್ತು ಹಂಗೆ ಸರ್ ಗಾಡಿ.
ಶೋರೂಮ್ ಹೆಂಗಿದೆ ಹೆಂಗಿದೆಯಾ?
ಹಾಂ ಸರ್.
ಹೌದಾ? ಇಂಟೀರಿಯರ್ ಏನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಇಲ್ಲ sir, showroom fitting sir.
Power window, power steering?
ಎಲ್ಲ ಅದೇ ಸರ್.
ಎಲ್ಲ ಇದೆಯಾ? ಟೈರ್ ಏನು ಕಂಡೀಷನ್ ಇದೆ ಸರ್?
ಎಲ್ಲ ಐತೆ. ಟೈರ್ನು ಹೊಸದು ಸರ್, ಕೇಸಿಂಗ್.
ಕೇಸಿಂಗ್ ಟೈರ್ ಇದೆಯಾ?
ಹಾಂ ಸರ್.
ಹೌದಾ? ಲೋನ್ ಗೀನ್ ಇದೆಯಾ?
ಹಾಂ ಸರ್, ಲೋನ್ ಇದೆ 2 ಲಕ್ಷ.
ಎಷ್ಟಿದೆ?
2 ಲಕ್ಷ ಲೋನ್ ಇದೆ ಸರ್.
2 ಲಕ್ಷ ಲೋನ್ ಇದೆಯಾ?
ಹಾಂ ಸರ್.
ಹಾಗೆ ಕೊಡ್ತೀರಾ ಅಥವಾ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ನಾ ಲೋ ಪೇ ಕೊಡ್ತೀನಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ? ಏನು ಮಾಡ್ತೀರಾ, ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ತೀನಿ ಸರ್.
ಹೌದಾ? ಕಿಲೋಮೀಟ್ರ್ ಎಷ್ಟು ಓಡಿದೆ?
ಕಿಲೋಮೀಟ್ರ್ ಇವಾಗ 2 ಲಕ್ಷ ರನ್ನಿಂಗ್ ಐತೆ ಸರ್.
2 ಲಕ್ಷ ರನ್ನಿಂಗ್ ಆಗಿದೆ.
ಹಾಂ ಸರ್.
ಕಂಡೀಷನ್ ಚೆನ್ನಾಗಿದೆ?
ಹಾಂ ಸರ್.
ಹೌದಾ?
ಇವಾಗ ಟೈಮಿಂಗ್ ಚೆನ್ನಾಗಿತ್ತು, ಒಂದು ತಿಂಗ್ಳು ಆಯ್ತು ಸರ್, 1,000 ಹೊಡಿದ್ದೀನಿ.
ಹೌದಾ?
ಹಾಂ ಸರ್.
ಸರಿ ಸರಿ ಸರ್. ಎಲ್ಲಿರೋದು ಈಗ ಇದು ನಿಮ್ಮ ಪ್ಲೇಸು?
ನಮ್ಮದು ನರಗುಂದ ಸರ್.
ನರಗುಂದ ಡಿಸ್ಟಿಕ್ ಯಾವುದು?
ಡಿಸ್ಟಿಕ್ ಗದಗ ಸರ್.
ಗದಗ ಡಿಸ್ಟಿಕ್ಕಾ?
ಹಾಂ ಸರ್.
ಹೌದಾ, ಸರಿ ಸರಿ. ಇದು ಏನು ಪ್ರೈಸ್ ಹೇಳ್ತೀರಾ?
ಸರ್, 4 ಲಕ್ಷ ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಬಂದು
4 ಲಕ್ಷ ಹೇಳ್ತೀರಾ? ಒಂದು ಫೈನಲ್ ಅಂದರೆ ಎಷ್ಟು ಮಾಡ್ಬೋದು ನೀವು?
ಗಾಡಿ ನೋಡಿದ ಮೇಲೆ. ಒಂದು 3.70 ಬಿಡ್ತೀನಿ ಸರ್.
3.70 ಫೈನಲ್ಲ ಏನು ಗಾಡಿ ನೋಡಿದ್ರೆ ಹೆಚ್ಚು ಕಡಿಮೆ ಮಾಡ್ತೀರಾ?
ಹಾಂ. ಹಾಂ, ಬಾ ಸರ್, ನೋಡಿದ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೌದಾ?
ಹಾಂ.
ಸರಿ ಸರ್, ನಾನು ಅಪ್ಡೇಟ್ ಮಾಡ್ತೇನೆ ನಮ್ಮ ಚಾನಲಲ್ಲಿ.
ಹಾಂ.
ನಮ್ಮ ಕಡೆಯಿಂದ ಯಾರಾದರೂ ಬಂದರೆ ಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಹಾಂ ಸರ್.
ಹ್ಞೂ, Okay, thank you.
ಆಯ್ತು ಸರ್, ಆಯ್ತು.